ನಮ್ಮನ್ನ ನೋಡಿ ಉರ್ಕಣಾರ ಎಲ್ಲಿ ಗಂಟ ಉರ್ಕಂತಾರೆ ಹೇಳ್ರಿ. ದೀಪ ಕೆಡ್ಬೇಕಾದ್ರೆ ದಗ ದಗ ಉರ್ದು ಆಮೇಲೆ ಕೆಟ್ಟೋಗುತ್ತೆ. ಹಂಗೆ ಏನು ಮಾಡಂಗಿಲ್ಲ, ಉರ್ಕಂಡ್ಲಿ. ಉರ್ಕಣಾರ ಎಲ್ಲಿ ಗಂಟ ಉರ್ಕಂತಾರ ಅಲ್ಲಿ ಗಂಟ.
ಸ್ವಾಗತಂ ಸುಸ್ವಾ.
ಇಳಕಲ್ ದಾಟ್ ಬಂದು ಗ್ರೀಸ್ ಹೊಡಿಸಕ್ ನಿಲ್ಲಿಸ್ದೆ. ಹಿಂದ್ಗಡೆನೂ ಹೋಟ್ಲಿತ್ತು, ತಿಂಡಿ ತಿನ್ನೋಣ ಅಂತ ಹೋದ್ರೆ ಹೋಟ್ಲಾಗ ತಿಂಡಿ ಖಾಲಿಯಾಗಿತ್ತು. ಬಂದೆ ಮುಂದೆ ಎಲ್ಲ ನಿಲ್ಸೋಣ ಅಂತೇಳಿ. ಗ್ರೀಸ್ ಹೊಡಿಬೇಕಾಯ್ತು. ನೋಡಿ ಎಷ್ಟು ಚೆನ್ನಾಗಿ ಲೋಡ್ ಮಾಡಿದ್ದಾರೆ. ಬಾಕ್ಸ್ ಇದ್ದಂಗೆ ಇರೋದು ನೋಡಿ. ಒಂಚೂರು ಮುಂದೆ ಹೈಟ್ ಐತೆ, ನಡೀತತೆ. ಹಗ್ಗನೂ ಎಲ್ಲಿ ಲೂಸ್ ಆಗಲ್ಲ. ಇದೇ ಟೈರಿಂದ ಹಬ್ಬ ಹೋಗಿತ್ತು, ಅದನ್ನ ಹಾಕ್ಸ್ಕೊಂಬಂದು. ವೀಲ್ ಕ್ಯಾಪ್ ಕಟ್ಟಾಗೈತೆ ಒಂದು. ಇಲ್ಲಿ ಇಟ್ಟಿದ್ದೆ ಗುರು, ಆಯ್ತಾ ಬಿದ್ದೋಗೈತೆ ಗೊತ್ತಿಲ್ಲ. ಇಲ್ಲ ಐತಿ. ಬಿಜಾಪುರಿಂದ 40 ಕಿಲೋಮೀಟ್ರ್ ಇದ್ದಂಗೆ ಒಂದು ಗುಜರಾತಿ ಹೋಟ್ಲ್ ಐತೆ, ಅಲ್ಲಿ ನಿಲ್ಲಿಸ್ದೆ, ಊಟ ಮಾಡಿದೆ. ಊಟ ಮಾಡ್ಕೊಂಡು ಹೊಡ್ತಾ ಇರೋದೆ. ಕ್ಯಾಶ್ ಬೇಕಾಗಿತ್ತು, ಕ್ಯಾಶ್ ಬೇಕಾಗಿತ್ತು. ಕ್ಯಾಶ್ ಇವ್ರ ಹತ್ರ ನಿಲ್ಸ್ಕೊಂಡೆ ನೋಡಿ. ಹಗ್ಗ ಎಲ್ಲಿ ಮಿಸ್ಗಾಡಿಲ್ಲ. ಬಿಸಿಲೈತೆ. ಯಾಕಪ್ಪ ನೀವು ಗಾಡಿ ಓಡ್ಸೋಕೆ ಬೇಜಾರಾಗ್ತೈತೆ ಒಬ್ಬನೇ ಅಲ್ಲ. ಅದಕ್ಕೆ ಇವಾಗ ಹೋಯ್ತಾ ಇರೋನೆ ಸೀದಾ ಆರಾಮಾಗಿ ಟೆನ್ಷನ್ ಇಲ್ದಂಗೆ. ಸಾಯಂಕಾಲ ಟಿಂಬುರುಣಿ ದಾಟಿರ ಟಿಂಬುರುಣಿಗೆ ಹೋಗ್ತೀನಿ. ಬನ್ನಿ ಹೋಗಮ್ಮ. ಹೊಲ್ಟೆ ನೋಡಿ ಉಂಡು. ಒಂದ್ ಕಡೆಗೆ ಗಾಳಿನೂ ಬೀಸ್ತೈತೆ, ಒಂದ್ ಕಡೆಗೆ ಬಿಸಿಲು ಹೊಡಿತೈತೆ. ಬಿಸಿಲು ಹೊಡಿತೈತೆ ಆದ್ರೆ ಅಷ್ಟೊಂದು ಬಿಸಿಲು ಹೊಡಿತಿಲ್ಲ. ಗಾಳಿ ಸಿಕ್ಕಾಪಟ್ಲೆ ಬೀಸ್ತೈತೆ. ಒಂದು ಗಂಟೆ ವೇಸ್ಟು. ಇಷ್ಟೊತ್ತಿಗೆ ಬಿಜಾಪುರದಾಗ ಇದ್ದಿದ್ದು ಕರೆಕ್ಟಾಗಿ. ಇವಾಗೇನು ಕಾಲ ಏನು ಮಿಂಚಿಲ್ಲ, ಏನು ಜಾಸ್ತಿ ಟೈಮ್ ಆಗಿಲ್ಲ, ಇನ್ನೂ ಒಂದು ಗಂಟೆ ಅಷ್ಟೇ. ಇಲ್ಲಿಂದ 45 ಕಿಲೋಮೀಟ್ರ್ ಬಿಜಾಪುರ, ಅಲ್ಲಿಂದ ಒಂದು 160 ಕಿಲೋಮೀಟ್ರು ಟಿಂಬುರ್ಣಿ. ಸೀದಾ ಸಾಯಂಕಾಲ 6 ಗಂಟೆಗೆ ಹೋದ್ರೆ ಸಾಕು ಟಿಂಬುರ್ಣಿಗೆ. ಟಿಂಬುರ್ಣಿಯಿಂದ ಅತ್ಲಾಗ ಆರಾಮಾಗಿ ಕರಿಮಲ ನಗರ ದಾಟ್ಬಿಡ್ತೀನಿ 9-10 ಗಂಟೆ ಅಷ್ಟೊತ್ತಿಗೆ. ನೋಡೋಣ ಎಲ್ಲಿಗನ್ನ ಹಾಕತ್ತೆ ಅಲ್ಲಿಗನ್ನ ಹೊಡಿಯೋಣ. ಮುಂದಾಗಲೇ ಎಲ್ಲ ಎಸ್ಟಿಮೇಟ್ ಹಾಕ್ಕೊಂಡು ಹೋಗ್ಬಾರ್ದು. ಸಾಯಂಕಾಲದಷ್ಟೊತ್ತಿಗೆ ಇದೆಲ್ಲ ದಾಟಿ ಹೋಗ್ತೀನಿ. ಯಾವನ್ನ ಕರ್ನಾಟಕ ಗಾಡಿ ಸಿಗ್ತಾವಂದ್ರೆ ಇದುವರೆಗೂ ಒಂದು ಗಾಡಿ ಎಲ್ಲೆಲ್ಲಿ ಸಿಕ್ಕಿಲ್ಲ. ಪಂಢರಪುರ ರೋಡ್ನಾಗ ಹೋದ್ರೆ ಸಿಗ್ತವೆ. ಪಂಢರಪುರ ಮೇಲೆ ಹೋದ್ರೆ ಅಣ್ಣಚ್ಚಿ ಗಾಡಿ ಫುಲ್ ಅಲ್ಲಿರ್ತವೆ. ಇಷ್ಟೊತ್ತಿನಾಗ ಎಲ್ಲ ಹೋಗ್ತಿರ್ತವೆ. ಆದ್ರೆ ಅವ್ರ ಜೊತೆಗೆ ಹೋಗೋದು. ಕರ್ನಾಟಕ ಗಾಡಿ ಏನಾದ್ರು ನೈಟ್ ಹೋಗಿರ್ತವೆ, ನಾವು ಬೆಳಿಗ್ಗೆ ಬಂದೀವಿ. ಬನ್ನಿ ಮುಂದೋಗಿ ಸಿಗೋಣ. ಇಲ್ಲಿಗೆ ಚಿತ್ರದುರ್ಗ ಸೋಲಾಪುರ ಹೈವೇಗೆ ನಮ್ಮ ಪ್ರಯಾಣ ಮುಕ್ತಾಯವಾಯಿತು. ಇವಾಗ ಬಿಜಾಪುರಿಂದ ಲೆಫ್ಟ್ ಇಳಿದು ಇದು ಉಮ್ಡಿ ರೋಡ್ನಾಗ ಹೋಗ್ತಾ ಇದ್ನಿ. ಉಮ್ಡಿ, ಅರಕೇರಿ, ಅರಕೇರಿ, ಮಂಗಳವಾಡ, ಪಂಢರಪುರ, ಸೀದಾ ಟಿಂಬುರ್ಣಿಗೆ ಹೋಗ್ತತೆ. 2 ಗಂಟೆ ಆಯ್ತು ನೋಡ್ ಗುರು ಇಲ್ಲಿಗೆ ಬಂದು ಇಳಿಯೋಷ್ಟೊತ್ತಿಗೆ. ಗ್ರೀಸ್ ಹೊಡಿಯೋಕೆ ಅರ್ಧ ಗಂಟೆ, ಊಟ ಮಾಡೋಕೆ ಅರ್ಧ ಗಂಟೆ.
ಆಮೇಲೆ ಅಲ್ಲಿ ಹೊಸಪೇಟೆ ಹತ್ರ ಒಂದು ಗಂಟೆ, ಅಲ್ಲಿ ಇಲ್ಲಿ ಜಾಮು ಟೋಲ್ಗೇಟು ಅದು ಅಂತೇಳಿ. ಇಲ್ಲಾಂದರೆ ಕರೆಕ್ಟಾಗಿ 12 ಗಂಟೆಗೆ ಬರ್ತಿದ್ದೆ. ಟೈಮಿಂಗ್ ಸೀಟ್ ಹೊಡ್ಕೊಂಬರಕ್ಕೆ ನಾನೇನು ಕಚ್ಚಾ ಮಾಲ್ ತುಂಬಿಲ್ಲ, ಸುಕ್ಕ ಮಾಲ್ ತುಂಬಿರೋದು. ಆರಾಮಾಗಿ ಹೋದ್ರಾತು. ಒಟ್ಟೇನು ಅದೇನೋ ಗೊತ್ತಿಲ್ಲ, ಎಲ್ಲ ಎದುರಿಸ್ಬಿಟ್ಟಾರೆ. ಪಂಢರಪುರ ಲೈನ್, ಪಂಢರಪುರ ರೋಡು ಮತ್ತು ಟೆಂಭುರ್ಣಿ ರೋಡ್ನಾಗೆಲ್ಲ ಇಷ್ಟೊತ್ತಿಗೆ ಇಷ್ಟು ಗಂಟೆಗೆ ಪಾಸ್ ಆಗ್ಬೇಕಂತೇಳಿ ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ. ಒಬ್ಬೊಬ್ರು ಇರ್ತೀವಿ ಮತ್ತು ಫಾಲೋ ಮಾಡ್ಬೇಕು. ಏನು ಮಾಡ್ತೀರ, ಅನ್ನಚ್ಚಿ ಗಾಡಿಯಾಗ ಇಬ್ಬಿಬ್ರು ಇದ್ದರೂ ಹೋಗಲ್ಲ. ಒಬ್ಬೊಬ್ರು ಇರ್ತೀವಿ, ಎಲ್ಲಾರ ಟೈರ್ ಪಂಚರ್ ಆಯ್ತು ಏನೇನು ಆಯ್ತು ರಾತ್ರಿಗೆ ಅಂತೇಳಿ ಅದೇ ಒಂದು ಭಯ ಅಷ್ಟೇ, ಮತ್ತೇನಿಲ್ಲ. ಮೊಬೈಲು ದುಡ್ಡು ಸುಮ್ಮನೆ ಅನ್ಯಾಯಾಗಿ ಹೋಗ್ತಾವಂತೇಳಿ ಹೇಳಕ್ಕೆ ಬರಲ್ಲ. ಗ್ರಾಚಾರ ಕೆಟ್ಟರೆ ಯಾರು ಏನು ಮಾಡೋಕ್ಕೆ ಬರಲ್ಲ. ಇವೆಲ್ಲ ಅಲ್ಲಿಂದನೇ ಬರೋದು ನೋಡಿ ಟ್ರಾಲರ್ಗಳೆಲ್ಲ. ಬಾರ್ಡ್ರ್ ಇಲ್ಲ ಅನ್ಕೋಬೇಡ್ರಿ, ಬಾರ್ಡ್ರ್ ಐತೆ, ಟೋಲ್ಗೇಟ್ ದುಡ್ಡು ಉಳಿತಾವ. ಈ ರೋಡ್ನಾಗೆ ಮತ್ತೆ 30 ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಆ ಕಡೆ ಹೋಗೋಕ್ಕೂ ಈ ಕಡೆ ಹೋಗೋಕ್ಕೂ 30 ಕಿಲೋಮೀಟ್ರ್ ಅಂದರೆ 10 ಲೀಟ್ರ್ ಡೀಸೆಲ್ಲು, 1000 ಡೀಸೆಲ್ ಕಮ್ಮಿ ಕುಡಿತತೆ, 2000 ಟೋಲ್ ಡೀಸೆಲ್ಲು ಕರೆಕ್ಟಾಗಿ ಕುಡಿತತೆ, 2000 ಟೋಲ್ಗೇಟ್ ದುಡ್ಡು ಹೋಗ್ತಾವೆ ಉಳಿತಾವ ಅಷ್ಟೇ. ಹಂಗಾಗಿ ಎಲ್ಲ ಜಾಸ್ತಿ ಓಡಾಡೋದಿಲ್ಲ. ನಾನು ಓಡಾಡ್ತಿದ್ದಿಲ್ಲ, ನಾನು ಜತ್ ಮೇಲೆ ಬರ್ತಿದ್ದೆ. ಜತ್ ಮೇಲೆ ತ್ರಿಕೋಟ ಹತ್ರ ರೋಡ್ ಮಾಡ್ತಾಯಿದ್ದಾರೆ. ಈ ರೋಡ್ ಹೆಂಗೈತೆ ಅಂತೇಳಿ ನಮ್ಮ ಫ್ರೆಂಡಿಗೆ ಕೇಳಿದೆ, ಇಲ್ಲೇನೆ ಇದ್ದಾನೆ, ಇಲ್ಲೇ ಒಂದು ಕೋಲಾರು. ಕೋಲಾರ ಅಂದರೆ ಬೆಂಗಳೂರು ಹತ್ರ ಕೋಲಾರಲ್ಲ, ಇಲ್ಲೊಂದು ಕೋಲಾರ ಬರ್ತತೆ ಬಿಜಾಪುರ ಹುಬ್ಳಿ ರೋಡ್ನಾಗೆ. ಅವನಿಗೆ ಕೇಳಿದರೆ ಇಲ್ಲ ರೋಡ್ ಚೆನ್ನಾಗೈತೆ ಹಿಂಗೆ ಬಾ ಅಂತ ಹೇಳಿದ್ದ. ಒಂದ್ಸಲಿ ನೈಟ್ ಬಂದಿದ್ವಿ, ಅದೇ ಅಂಕೋಲಾದವ್ರದ್ದು ನಮ್ಮ ಸಬ್ಸ್ಕ್ರೈಬರ್ ಭರತ್ ಬೆಂಜ್ ಗಾಡಿ ಬಂದತ್ತಂತ ಹೇಳಿದ್ನಲ್ಲ, ಅವ್ರನ್ನ ಕರ್ಕೊಂಡು ಬಂದಿದ್ವಿ ರೋಡ್ನಾಗೆ. ಇವಾಗ ಹೋಗ್ತಿರೋದು CC road ಐತೆ, ಡಾಂಬರ್ ರೋಡ್ ಐತೆ, ಎಲ್ಲ ಐತೆ, ರೋಡ್ ಚೆನ್ನಾಗೈತೆ. ಅಂದರೆ ಅಲ್ಲೇ ಒಂದು 5-10, ಒಂದು 20 ಕಿಲೋಮೀಟ್ರ್ ಗುರು ಸೆಂಟ್ರಾಗೆ ಸಿಂಗಲ್ ರೋಡ್ ಬರ್ತತೆ. ಯಾವನ್ನ ಟ್ರಾಲರು ಹೊರ್ಗಡೆ ಲೋಡ್ ಮಾಡ್ಕೆ ಬಂದರೆ ಸೈಡ್ಗೆ ಇಳಿಸ್ಬೇಕು ಫುಟ್ಪಾತ್ಗೆ. ಇನ್ನಿದ್ದೆಲ್ಲ ನಂಬರ್ 1 ರೋಡು, ಹಂಗ್ಯಾಕೆ ಹೋಗ್ಬೇಕು. ಮತ್ತೆ ಅಲ್ಲಿ ಸುಮ್ಮನೆ ಆ ಕಡೆ ಬೊಂಬೆ ಯಾವ್ದು ಗುರು ಇದು, ಬೊಂಬೆ ಹೈದ್ರಾಬಾದ್ ರೋಡ್ ಐತಲ್ಲ, ಬೊಂಬೆ ಅಲ್ಲ ಪೂನಾ ಹೈದ್ರಾಬಾದ್ ರೋಡು, ಆ ರೋಡ್ನಾಗೆ ಟ್ರಾಫಿಕ್ಕು ನೋಡ್ಗುರು. ಅವ್ನ ಕಾರ್ನೇನು ಅಯೋಗ್ಯ ನನ್ನ ಮಗ, ಜೋರಾಗಿ ಹೋಗಲ್ಲ, ಸೈಡು ಬಿಡೋದಿಲ್ಲ ಪಾಪ ಇವನಿಗೆ. ಇವ್ನು ಓವರ್ಟೇಕ್ ಮಾಡೋಕೆ ಹೋದರೆ ಜೊತೆಗೆ ಹೋಗ್ತಾನೆ, ಎಂಥ ಅಯೋಗ್ಯ ನನ್ನ ಮಗ ಅವನು. ಹೋದನ್ನ ಹೋಗ್ಬೇಕು, ಇಲ್ಲಾಂದ್ರೆ ಸೈಡ್ ಬಿಟ್ಟನ್ನ ಬಿಡ್ಬೇಕು, ತೊಂದರೆ ಕೊಡಬಾರ್ದು ಸಿಂಗಲ್ ರೋಡುಗಳಾಗೆ. ಹೈವೇ ರೋಡ್ನಾಗ ಆಟ ಆಡಿದ್ರೆ ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ, ನಮ್ಮ ಪಾಡಿಗೆ ನಾವು ಹೋಗ್ತಿರ್ತೀವಿ. ಹಿಂಗಿಂದ ಹೋದರೆ 150 160 ಕಿಲೋಮೀಟ್ರಿಗೆ ಟೆಂಬೂರ್ಣಿ ಮುಟ್ತೀವಿ. ಹಂಗೆ ಸೊಲ್ಲಾಪುರ ಹೋಗಿ ಬಂದರೆ 200 ಕಿಲೋಮೀಟ್ರ್ ಆಗ್ತತೆ.
ಮತ್ತೆ 2000 ಟೋಲ್ ಉಳಿತತ್ ಅಷ್ಟೇ ನೋಡಿ. ಬನ್ನಿ ಹೋಗುಮ ಅಣ್ಣಾಚಿ, ನಾವೇ ಸೈಡ್ ಹೊಡ್ಕೊಂಡು. ಅಣ್ಣಾಚಿ ಗಾಡಿಗಳು ರೋಡ್ನಾಗ ಬೇಜಾನ್ ಸಿಗ್ತವೆ, ನೈಟೆಲ್ಲ ಓಡಾಡ್ತವೆ. ನೈಟ್ ಅಂದರೆ ಅವ್ರು ಸಿಂಗಲ್ ಗಾಡಿ ಬರೋಲ್ಲ, ಎರಡು ಮೂರು ಗಾಡಿ ಜೊತೆ ಹೋಗ್ತಾರೆ. ಇವಾಗ್ಲೂ ಒಂದು ಮುಂದೆ ಮೂರು ಗಾಡಿ ಹೋಗ್ತಿದಾವೆ ಪ್ಲೌಡಿನ ಗಾಡಿಗಳು. ಆಟ ಅಣ್ಣ, ಒಂಚೂರು ಸೈಡ್ಗೆ ಹೋಗೋಣ. Very very good boy. ಹೊಲ್ಟೇವ್ ನೋಡಿ. ಇವಾಗ ಕರ್ನಾಟಕ ದಾಟಿ ಮಹಾರಾಷ್ಟ್ರಕ್ಕೆ ಬಂದ್ವಿ. ಯಾಕೋ ಗುರು ಇಲ್ಲಿ ಅಣ್ಣಚ್ಚಿ ಗಾಡಿ ಭಾಳ ನಿಂತಿದಾವೆ. ಭಾಳ ಇಲ್ಲ, ಎರಡೇ ನಿಂತಿರೋದು, ಆ ಕಡೆ ಒಂದು ಈ ಕಡೆ ಒಂದು. ಪಾರ್ಕಿಂಗ್ ದೊಡ್ಡದೈತೆ, ಮೋಸ್ಟ್ಲಿ ರಾಜಸ್ಥಾನಿ ಹೋಟ್ಲ್ ಇರ್ಬೇಕೇನೋ. ಅಲ್ಲಿಂದ ಒಂದಿತ್ತು ಗುಜರಾತಿ ರಾಜಸ್ಥಾನಿ ಹೋಟ್ಲ್ ಅಂತೇಳಿ. ವ್ಯೂ ಮಾತ್ರ ಸೂಪರ್ ಆಗಿದೆ ನೋಡಿ. ಈ ಕಡೆ ಎಲ್ಲ ಎಷ್ಟು ಸಖತ್ತಾಗಿ ಕಾಣ್ತಿದೆ. ಯಾಕೋ ಒಂಚೂರು ಕುಟು ಕುಟು ಅಂತೈತೆ. 12 ವೀಲ್ ಗುರು, ಭಾರತ್ ಬೆಂಜು. ಲೋಡ್ ಲೋಡ್ ಎಲ್ಲ ಸೈಡಿಗೆ ಬಂದ್ಬಿಟ್ಟತ್ ನೋಡಿದ್ದು. ನಾನು ಒಂದ್ಸಲಿ ತುಂಬಿದಾಗ 5772ನಾಗೆ ಹಂಗೆ ಸೈಡಿಗೆ ಬಂದಿತ್ತು, ತುರುಕಾಗಿ ರೆಡಿ ಮಾಡಿಸಿದ್ದೆ. ಯಾವ್ದೋ ಕೇರಳ ಗಾಡಿ ಅದು. ವ್ಯೂ ಮಾತ್ರ ಸೂಪರ್ ಆಗಿದೆ ನೋಡಿ. ಇದು ಖಾಲಿ ಜಾಗ, ಗಾಡಿ ನಿಲ್ಸ್ಕೊಂಡ್ರೆ ಅಷ್ಟೇ. ಟೀ ಅಂಗಡಿ, ಅಡುಗೆ ಮಾಡ್ಕೊಂಡು ಊಟ ಮಾಡಕ್ಕೆ. ವ್ಯೂ ಮಾತ್ರ ಸೂಪರ್ ಆಗಿದೆ ನೋಡಿ. ಈ ವಿಡಿಯೋ ಒಂದೇ ವಿಡಿಯೋದಾಗ ನೋಡ್ದಂಗೆ ವಿಡಿಯೋನ ಇಲ್ಲೇ ಎಂಡ್ ಮಾಡಿದ್ದೆ, ಮತ್ತೆ ಇಲ್ಲಿಂದಾನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಜಂಗಲ್ ಗುರು, ಜಂಗಲ್ ಅಂದ್ರೆ ಜಂಗಲ್. ರಾತ್ರಿ ಬರಕ್ಕೆ ಈ ರೋಡ್ನಾಗ ಭಯ ಆಗ್ತತೆ. ಯಾಕಂತೀರ ಅಕ್ಕಪಕ್ಕ ಊರಿಲ್ಲ. ನಾನು ಲಾಕ್ಡೌನ್ನಾಗ ಬಂದಿದ್ದೆ ಈ ರೋಡ್ನಾಗೆ, ಫುಲ್ ಹೆದ್ರ್ಕೊಂಬಿಟ್ಟಿದ್ದೆ. ಇವಾಗ ನೈಟೆಲ್ಲ ಗಾಡಿ ಓಡಾಡ್ತಾವಂತೆ. ನಾನು ಬಂದಾಗ ನೈಟನ್ನು ಗಾಡಿ ಇದ್ದು, ಅಂದರೆ ಸಿಂಗಲ್ ಡ್ರೈವರ್ಗಳು ಬರಲ್ಲ, ಎಲ್ಲ ಜೊತೆಯಾಗಿ ಬರ್ತಾರೆ ನೋಡಿ. ಈಗ ಅಲ್ಲೇ ಗಾಡಿಗೆ ಸಿಂಗಲ್ಲೇ ಡ್ರೈವರ್ ಇರೋದು, ಡಬಲ್ ಅದಾರ ಗುರು. ಅಣ್ಣಾಚಿ ಗಾಡಿ ಯಾವುದೋ ಒಂದು ಗಾಡಿನಾಗ ಸಿಂಗಲ್ ಬರೋದು, ಅವರೂ ಎಲ್ಲ ಸಿಂಗಲ್ ಬರೋದು ಕಲ್ತ್ಬಿಟ್ಟಾರೆ. ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ. ಅಲ್ಲಿ ಹಿಂದೆ ಹಿಂದೆ ಚೆನ್ನಾಗಿತ್ತು. ಯಾವ್ದು ಗುರು ಇದು? ಇಲ್ಲೊಂದು ಏರಿಯಾ ಐತೆ ಮುಂದೆ. ಆ ಏರಿಯಾದಾಗ ಹೋಗ್ಬಿಟ್ರೆ ನಾನು ರಾಜಸ್ಥಾನಿಗೆ ಬಂದೀನಿ ಅನ್ನಿಸ್ತತೆ, ಆ ಥರ ಫೀಲಿಂಗ್ ಆಗ್ತತೆ. ಯಾಕಂತೀರಾ, ಅಲ್ಲೆಲ್ಲ ಮರಳು ಗಾಡಿ ಇರೋದು ಫುಲ್ಲು, ಅದಕ್ಕೆ ಹಂಗೆ ಆಗ್ತತೆ. ಯಾಕೋ ಗಾಡಿ ನಿಧಾನಕ್ಕೆ ಬರ್ತವೆ. ಈ ರೋಡ್ ಎಲ್ಲ ಕರೆಕ್ಟ್ ಐತೆ ಗುರು, ಒಂದೇ ಒಂತಾಗ ಮಾತ್ರ ಬ್ರಿಡ್ಜ್ ಕೆಲಸ ಮಾಡಿಲ್ಲ. ಅದೊಂದು ಕೆಲಸ ಮಾಡಿ ಮುಗಿಸ್ಬಿಟ್ರೆ ನಿಶ್ಚಿಂತೆಯಿಂದ 90 100ರಾಗ ಬರ್ತಾವ ರಾತ್ರಿಗೆ ಗಾಡಿಗಳು. ಇನ್ಯಾರು ಗುರು ಹಿಂಗೆ ಬರ್ತಾನೆ, ಜಾಗ ಇಲ್ಲ ಲೆಫ್ಟ್ ಸೈಡಿಗೆ. ಯಾವ ನನ್ನ ಗಾಡಿನ ತೆಗೆದು ಬಿಡ್ತಾನೆ ಇವನು ದಪ್ಪ ನನ್ನ ಮಗ. ಆ ಕಡೆ ಜಾಗ ಇದ್ರೂ ಸೆಂಟ್ರ್ ರೋಡಿಗೆ ಬರ್ತಾನೆ ಗುರು, ಅಯೋಗ್ಯ. ಚಮಕ್ ಕೊಡಕ್ ಬರ್ತಾನೆ. ನಾವು ಅಣ್ಣ ಗಾಡಿ ಅನ್ಕೊಂಡು ನಮ್ಮ ಬಾಡಿ ಕ್ಯಾಬಿನ್ ಇರೋದು ನೋಡಿ ಹಂಗೆ ಮಾಡ್ತಾರೆ ನೋಡಿ.
ಇವಾಗ ಕರ್ನಾಟಕ ದಾಟಿ ಮಹಾರಾಷ್ಟ್ರದಾಗ ಬಂದೀವಿ. ಇಲ್ಲೊಂದು ಸ್ವಲ್ಪ ಮತ್ತೆ ಕರ್ನಾಟಕ ಬೀಳುತ್ತೆ, ಆಮೇಲೆ ಮತ್ತೆ ಮಹಾರಾಷ್ಟ್ರ ಬೀಳುತ್ತೆ. ಬನ್ನಿ ಮುಂದೆ. ಉಮಡಿ ದಾಟಿದ ಮೇಲೆ CC road, double road ಬರುತ್ತೆ. ಒಂದು 30 ಕಿಲೋಮೀಟರ್, ಒಂದು 20-30 ಕಿಲೋಮೀಟರ್ ಸಿಂಗಲ್ ರೋಡು. ಆಮೇಲೆ ಮೆಗಾ ಹೈವೇ ಅಂತಾರೆ ಇದನ್ನ. CC road Umadi ದಾಟಿದ್ಮೇಲೆ. ಆ ಕಡೆಯಿಂದ ಬರ್ಬೇಕಾದ್ರೆ ಇಲ್ಲಿ ಸಾಗುತ್ತೆ, ಇಲ್ಲಿ ಸಾಗುತ್ತೆ. ಇವಾಗ ಈ ಕಡೆಯಿಂದ ಹೋಗ್ಬೇಕಾದ್ರೆ ಅಪ್ಪು ಹಂಗೈತೆ ನೋಡಿ ಉಂಡಿ. ಇಲ್ಲಿಂದ ಇನ್ನೇನು ಪಂಢರಪುರ ಒಂದು 50 ಕಿಲೋಮೀಟ್ರು, ಅಲ್ಲಿಂದ ಒಂದು ಟೆಂಭುರ್ಣಿ ಒಂದು 50, 100 ಕಿಲೋಮೀಟ್ರ್ನಾಗ ಅದೀನಿ. ಇನ್ನು 3 ಗಂಟೆ ಆರಾಮ, 2.5 ಗಂಟೆ ತಗೊಂಡ್ರು 5:30 6 ಗಂಟೆಗೆ ಟೆಂಬುರ್ಣಿಗೆ ಹೋದೇ ಹೋಗ್ತೀನಿ. ಯಾವ್ದು ಇದು ಕರ್ನಾಟಕ ಗಾಡಿ, ಯಾವುದೋ 19 ಪಾಸಿಂಗ್, ಶಿವಮೊಗ್ಗ ಗಾಡಿ ಇರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲ ಕಡೆ ಜಾಸ್ತಿ ಓಡಾಡೋದಿಲ್ಲ, 50 ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ನಮ್ಮ ಓನರ್ಗೆ ಹೇಳಿದ್ರೆ ಸಂಗೋಲ ಚತ್ ಮೇಲೆ ಹೋಗ್ಬೇಕು ಬೇಡ ಅಂತಂದ. ಅಲ್ಲಿ ರೋಡ್ ಸರಿ ಇಲ್ಲ, ರೋಡ್ ಮಾಡ್ತಾ ಇದಾರೆ ತ್ರಿಕೋಟ ಹತ್ರ, ಅದಕ್ಕೆ ಹಿಂಗೆ ಬಂದಂದ್ರು. ಸರಿ ತಗೋ ಆಯ್ತು ಅಂತಂದ್ರು. ಅದಕ್ಕೆ ಹಿಂಗೆ ಹೋಗ್ತಾ ಇದೀನಿ ನೋಡಿ. ಪಂಢರಪುರ ಬೈಪಾಸ್ ನೋಡ್ಬಿಡು ಹೆಂಗೈತೆ, ನ್ಯಾಷನಲ್ ಹೈವೇ, ಬರೀ ತ್ಯಾಪೆ ರೋಡು, ಗುಂಡಿ. ಖಾಲಿ ಗಾಡಿ ತಂದ್ಬಿಟ್ರೆ ಮುಗ್ದೆ ಹೋಗ್ತಿದ್ರಾಗೆ. ಏನಿಲ್ಲ, ಎಲ್ಲ ಗಲ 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 ಅಂದ್ಬಿಡ್ತಾವೆ ಸಾಮಾನೆಲ್ಲ. ಏನೇನೇನೇನೋ ಇರೋದಿಲ್ಲ, ಎಲ್ಲ ಹೋಗ್ಬಿಡ್ತದ ನೋಡಿ. ನಿಧಾನಕ್ಕೆ ಹೋಗ್ಬೇಕು ಒಂದು 20-30ರಾಗೆ. ಈ ಬೈಪಾಸ್ ಹಿಂಗೆ ಇರೋದು ಒಂದು 8-10 ಕಿಲೋಮೀಟ್ರು. ಈಗ ನಾವು ಒಳಕ್ಕೆ ಹೋಗಿ ಬರ್ಬೋದು. ಒಳಕ್ಕೆ ಮುಂದಕ್ಕೆ ಹೋದ್ರೆ ನೋ ಎಂಟ್ರಿ. ಇಲ್ಲಿ ಹೆಂಗ್ ಗೊತ್ತಾ, ಮಹಾರಾಷ್ಟ್ರ ಪೊಲೀಸ್ನರಿಗೆ ಒಂಚೂರು ತಪ್ಪು ಮಾಡಿ ಸಿಕ್ಬಿಟ್ರೆ ಸಾಕು, 50 ಕೂಡ ಜಾಗದಾಗ 500 ಕಸ್ಕೊಂಡ್ಬಿಡ್ತಾರೆ. ಅದ್ರಾಗೂ ಕರ್ನಾಟಕ ಗಾಡಿ ಅಂದ್ರೆ ಭಾರಿ ಉರಿ ಇಲ್ಲಿ. ಇಲ್ಲಿ ಇವು ಟೂರಿಸ್ಟ್ ಗಾಡಿಗಳು ಬರ್ತಾವಲ್ಲ, TT ಮತ್ತೆ ತೂಫಾನು ಕಾರ್ಗಳಾಗೆ, ಅಲ್ಲೆಲ್ಲ ಇದು ಮಂಗಳವಾಡದಾಗ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಸೀಟ್ಗಳು ಚೆಕ್ ಮಾಡ್ತಿದ್ದಾರೆ, ಚೆಕ್ ಮಾಡ್ತಾರೆ. ಇಲ್ಲಿ ಬರೋ ಗಾಡಿ ಅಷ್ಟೇ, ಬಸ್ಸು ಎಲ್ಲ ಬರ್ತಾವಲ್ಲ ಕರ್ನಾಟಕ ಗಾಡಿ, ಭಾರಿ ಕಿರಿಕಿರಿ. ಇನ್ನು ಬೊಂಬೈನಾಗಂತೂ ಭಾರಿ ಕಿರಿಕಿರಿ ನನ್ನ ಮಕ್ಳು, ಪುಣೆ ಬೊಂಬೈನಾಗ ಕರ್ನಾಟಕ ಗಾಡಿ ನೋಡ್ಬಿಟ್ರೆ. ಏನ್ ಮಾಡ್ತೀರಾ? ನಮ್ಮನ್ನ ನೋಡಿ ಉರ್ಕಣಾರ ಎಲ್ಲಿ ಗಂಟ ಉರ್ಕಂತಾರೆ ಹೇಳ್ರಿ. ದೀಪ ಕೆಡ್ಬೇಕಾದ್ರೆ ದಗ ದಗ ಉರ್ದು ಆಮೇಲೆ ಕೆಟ್ಟೋಗುತ್ತೆ ಹಂಗೆ. ಏನ್ ಮಾಡಂಗಿಲ್ಲ, ಉರ್ಕಂಡ್ಲಿ, ಉರ್ಕಣಾರ ಎಲ್ಲಿ ಗಂಟ ಉರ್ಕಂತಾರ ಅಲ್ಲಿ ಗಂಟ. ನಾವಿವಾಗ ರೋಡ್ ಪಾಸ್ ಮಾಡೋಣ ಇದನ್ನ. ಪಾಸ್ ಮಾಡಿ ಪಂಢರಪುರ ಸಿಟಿಗೆ ಹೋಗೋದು ಬೇಡ, ಬೈಪಾಸ್ ರೋಡ್ ಚಾಲೂ ಐತಂತೆ. ಇವಾಗ ನಮ್ಮ ದೋಸ್ತ ಕೇಳಿದೆ ರಮೇಶಿಗೆ, ಅವನು ಬೈಪಾಸ್ ಚಾಲೂ ಐತೆ ಹಂಗೆ ಬಂದ್ಬಿಡು, ಸಿಟಿ ಒಳಗೆ ಹೋಗ್ಬೇಡ ಅಂತ. ಸರಿ ಆಯ್ತು ಅಂದೆ. ಅವನು ಗಂಗಾವತಿಯಿಂದ ಅಕ್ಕಿ ತುಂಬ್ಕೊಂಡು ಹೋಗ್ಯಾನಂತೆ. ಅವನದು ಟಾಪ್ ಬಾಡಿಗೆ 24,000 ಬಾಡಿಗೆ.
14 ಹಿಲ್ಗೆ ಹೋಗ್ಯಾನ, 16 ಹಿಲ್ಗೆ ಹೋಗ್ಯಾನ ಗೊತ್ತಿಲ್ಲ, ನೋಡೋಣ. ಅಹಮದಾಬಾದ್ ಹೋದ್ಮೇಲೆ ಸಿಗ್ಲಿ, ಸಿಗೋಣ. ಇಲ್ಲಾರ ಮಣ್ಣು ಖಾಲಿ ಮಾಡಿ, ಮಣ್ಣು ಏರ್ಕೊಂಡು ಹೋಗ್ತಾಯಿದ್ರು, ಖಾಲಿ ಮಾಡ್ತಿದ್ರು, ಏರ್ಕೊಂಡು ಹೋಗ್ತಿರೋದು ಎರೆ ಮಣ್ಣು. ಬನ್ನಿ, ಸಿಟಿ ದಾಟಿ ಸಿಗಮ್ಮ. ಗುರು, ಅಂತೂ ಇಂತೂ ಪಂಢರಪುರ ಬೈಪಾಸ್ ಎಲ್ಲ ದಾಟಿದ್ವಿ. ಇವಾಗ ಹೊಸ ಬೈಪಾಸ್ ಚಾಲು ಐತೆ, ಆ ಬೈಪಾಸಿಗೆ ಹೋಗ್ತಾ ಇದಾವೆ ಗಾಡಿಗಳೆಲ್ಲ. ನನಗೆ ಗೊತ್ತಿಲ್ದಲೇ ನಾನು ಸಿಟಿಯಾಗ ಹೋಗಿದ್ದೆ. ಇವಾಗ ಇವರೆಲ್ಲ ಇಲ್ಲೇ ಹೋಗ್ತಾ ಇದಾರೆ. ನಮ್ಮ ದುರ್ಗದ ಗಾಡಿ ನೋಡಿ, ಇದು AM. ಬೊಂಬೈಗೆ ಹೋಗ್ತಿರ್ಬೇಕೇನೋ ಮೋಸ್ಟ್ಲಿ. ಬೊಂಬೈಗೆ ಹೋಗ್ತಾಯಿತ್ತು, ಗಾಂಧಿಧಾಮಿಗೆ ಹೋಗ್ತಾಯಿತ್ತು. ನಿನ್ನೆ ಲೋಡ್ ಆಗಿರೋ ಗಾಡಿ ಎಲ್ಲ ಇವು. ನಮ್ಮಂಗೆ ಮನೆ ಹತ್ರ ನಿಲ್ಸ್ಕೊಂಡು ಎಲ್ಲ ಬೆಳಿಗ್ಗೆನೆ ಬಂದಿರೋದು. ನಿಧಾನಕ್ಕೆ ಬರೋಣ ಒಂಚೂರು, ನಾವು ರೋಡ್ ದಾಟ್ತೀವಿ. ಮುಂದೆ ಒಂದೆರಡು ಗಾಡಿ ಹೋಗ್ತಿದಾವೆ, ಅವೆಲ್ಲ ಬೆಳಗ್ಗೆ ಬಂದಿರೋರು. ಅಲ್ಲಿ ನಿಲ್ಸ್ಕೊಂಡಿದ್ರು, ನಾನು ಮುಂದೆ ಬಂದು ನಿಲ್ಲಿಸಿ ಟೈರ್ ಗೀರ್ ಎಲ್ಲ ನೋಡಿದೆ. ಅಷ್ಟ್ರಾಗ ಇದು ಬಂತು. ಇನ್ನ ಗಾಡಿಗಳಿದಾವೆ ಹಿಂದೆ, ಯಾರ್ಯಾರೋ ಗೊತ್ತಿಲ್ಲ, ಎಲ್ಲ ಪರಿಚಯ ಇಲ್ದಿರೋ ಡ್ರೈವರ್ಗಳೇ, ಎಲ್ಲ ಹೊಸ ಮಖ. ಒಂದೇ ಒಂದು ಗಾಡಿ ಮಾತ್ರ ಇಬ್ರಾಹಿಂ ಗಾಡಿಗೆ ಪರಿಚಯ ಇರೋ ಡ್ರೈವರ್ ಹೋದ ಅಷ್ಟೇ, ಅದು ರೈಲ್ವೆ ಗೇಟ್ನಾಗೆ. ಬನ್ನಿ ನೋಡೋಣ, ಹೊಸ ಹೈವೇ ಹತ್ತಾನಂತ ಹೋಗಿ. ಪೂನಾ ಸೋಲಾಪುರ ಹೈವೇ ಅಂತದು. ನಾವು ಹೋಗೋದೇ ಪೂನಾ ಸೋಲಾಪುರ ಹೈವೇ ಮೋಸ್ಟ್ಲಿ. ಇದು ಯಾವ ಕಡೆ ಹೋಗ್ಬೋದು? ಸತಾರ ಸೋಲಾಪುರಿಗೆ ಇರ್ಬೋದೇನೋ ಗೊತ್ತಿಲ್ಲ, ನೋಡೋಣ. ಲೋಲನ್ನ ಪಲ್ಟನ್ ರೋಡ್ ಏನೋ ಅದು. ಮುಂದೆ ಕಾಣೋದು ಬ್ರಿಡ್ಜು. ಒಂದು 4-5 ಕಿಲೋಮೀಟ್ರ್ ಹೋಗಿ ಹತ್ತಿ ಆ ರೋಡ್ನಾಗ ಒಂದು 5 ಕಿಲೋಮೀಟ್ರ್ ಹೋಗಿ ಇಳಿದು ಮತ್ತೆ ಟೆಂಬುರ್ಣಿ ರೋಡ್ಗೆ ಹೋಗ್ಬೇಕು. ಕರೆಕ್ಟಾಗಿ ಮುಕ್ಕಾಲು ಗಂಟೆ ಆಯ್ತು ಗುರು. 35-40 ನಿಮಿಷ ಆಯ್ತು ಬೈಪಾಸು 15-16 ಕಿಲೋಮೀಟ್ರ್ ದಾಟೋಷ್ಟೊತ್ತಿಗೆ. ಯಾಕಂದರೆ ಜೋರಾಗಿ ಬರೋಂಗಿಲ್ಲ, ಜೋರಾಗಿ ಬಂದರೆ ಅದೇ ಐತಲ್ಲ ಬ್ಲೇಡು ಪರ್ಚು ಮುರಿತವೆ, ಇಲ್ಲ ಪರ್ಚ್ ಬೋಲ್ಟ್ ಕಟ್ ಆಗ್ಬೋದು, ಏನಾದರೂ ಆಗ್ಬೋದು ಜೋರಾಗಿ ಬಂದರೆ. ಸ್ವಲ್ಪ ಅರ್ಜೆಂಟ್ ಆರಾಮಾಗೆ ಬರ್ಬೋದು ಬಂದಿದ್ದು. ಆ ಕಡೆ ರೋಡಿಗೆ ಯಾವುದೋ ಟೆಂಭುರ್ಣಿ ರೋಡಿಗೆ ಹೋದ್ರೆ ಅಲ್ಲಿಂದ ಏನಿಲ್ಲ, ಮುಕ್ಕಾಲು ಗಂಟೆಗೆ ಹೈವೇ ಸಿಕ್ಬಿಡ್ತದೆ ಅಷ್ಟೇ. ಬನ್ನಿ ಹೋಗಿ ಆ ಕಡೆ ಸಿಗು. ಎಲ್ಲ ದಾಟಿ ಟೆಂಭುರ್ಣಿ ರೋಡಾಗ ಹೋಗ್ತಾ ಇದೀನಿ. ಕರೆಕ್ಟಾಗಿ 5 ಗಂಟೆ ಆಗೈತೆ ನೋಡ್ರಿ, 1 ಗಂಟೆ ಆಯ್ತು ಪಂಢರಪುರ ಪಾಸ್ ಮಾಡೋಷ್ಟೊತ್ತಿಗೆ. ಬೈಪಾಸ್ ತಿರುಗಿ ತಿರುಗಿ ಇಲ್ಲಿಂದ ಹೈವೇ ಒಂದು 30 ಕಿಲೋಮೀಟ್ರ್ ಐತೆ ಅಷ್ಟೇ. ಹೈವೇ 30-35 ಕಿಲೋಮೀಟ್ರು. ಈ ರೋಡು ಒಂದು 10 ಕಿಲೋಮೀಟ್ರ್ ಐತೆ. ಆಮೇಲೆ ಸಿಂಗಲ್ ರೋಡು ಹಂಸು. ಬರ್ಬೇಕಾದ್ರೆ ಚೆನ್ನಾಗಿ ಡೌನು ಬರ್ರ ನಂಗೆ ಬರ್ತೀವಿ. ಇವಾಗ ಹೋಗ್ಬೇಕಾದ್ರೆ ಒಂಚೂರು ಅಪ್ ಅಷ್ಟೇ. ಎಲ್ಲ ಲೆವೆಲ್ ರೋಡ ಸಿಗ್ಬೇಕಲ್ಲ. ಆ ಕಡೆ ಬಂದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಅಲ್ಲೇ ಇರ್ತಿದ್ದೆ. ಇವಾಗ 2 ಗಂಟೆಗೆ ಪಂಢರಪುರ ಬಿಟ್ಟ ನಾನು, 5 ಗಂಟೆ ಆಯ್ತು. ಅಲ್ಲ, ಪಂಢರಪುರ 2 ಗಂಟೆಗೆ ಬಿಜಾಪುರ ಬಿಟ್ಟನು, 5 ಗಂಟೆ ಆಯ್ತು ನೋಡ್ರಿ ಪಂಢರಪುರ ದಾಟೋಷ್ಟೊತ್ತಿಗೆ. ಆ ಬೈಪಾಸ್ ಹೆಂಗೈತೆ ಏನು ಮಾಡಕ್ ಬರಲ್ಲ. ಬೈಪಾಸ್ ದಾಟಕ್ಕೆ 1 ಗಂಟೆ ಟೈಮ್ ಅದಕ್ಕೆ ಸಾಲ್ತತೆ. ಇವಾಗ ಹೋಗ್ತಾ ಇದೀವಿ ನೋಡಿ. ನಮ್ಮ ದುರ್ಗದ ಗಾಡಿಗಳೆಲ್ಲ ಹಂಗೆ ಹೋಗ್ಬಿಟ್ಟು ಪಲ್ಟನ್ ಮೇಲೆ, ಪಲ್ಟನ್ನಿಂದ ಸೀದಾ ಪೂನಾ ಹೋಗೋ, ಶಿವಪುರಿ ಹೋಗುತ್ತೆ, ಹಂಗೆ ಹೋಗಿದ್ದಾರೆ.
ಅಲ್ಲೇ ಓಡಾಡೋದು ಅನ್ಸುತ್ತೆ ಗಾಡಿಗಳು ಮೋಸ್ಟ್ಲಿ. ನಾನು ಈ ಕಡೆ ಬಂದು ಎಲ್ಲಿ ಹೋಗ್ತಾರೆ ಅಂತ ನೋಡಿದ್ರೆ ಪಲ್ಟನ್ ಮೇಲೆ ಹೋಗ್ತಾರೆ ಅವರು. ಹಂಗೆ ಸ್ಟ್ರೈಟ್ ಬಿಡ್ ಅವರು ಹತ್ಲಾಗ ಹೋಗ್ಬಿಟ್ರು, ನಾನು ಇದೇ ಯಾಕೆ ಇತ್ಲಾಗ ತಿರುಗ್ತಾರೆ ಅಂತೇಳಿ ತಿರ್ಗಾ ಬ್ರಿಡ್ಜ್ ಕೆಳಗ್ಲಾಸಿ ತಿರ್ಸ್ಕೊಂಡು ಬ್ರಿಡ್ಜ್ ಹತ್ತಿ ಬಂದು ಸರಿ ಇಳಿದು ಹೋಗ್ತಾ ಇದೀನಿ ನೋಡಿ. 6 ಗಂಟೆಗೆ ಟಿಂಬುರ್ಣಿಗೆ ಬಂದೆ ಗುರು. ಟ್ರಾಫಿಕ್ ನೋಡಿ ಎಷ್ಟೈತೆ. ಇವಾಗ ಒಂದು 10 ಕಿಲೋಮೀಟ್ರು ಹಿಂಗೆ ಸುಮ್ಮನೆ ಹಿಂದೆನೇ ಹೋಗ್ತಿರ್ಬೇಕು ಕುರಿ ಹೋದಂಗೆ, ಮುಂದೆ ಗಾಡಿ ಹೋದಂಗೆಲ್ಲ. 10 ಕಿಲೋಮೀಟ್ರ್ ಹೋದ್ರೆ ಡಬಲ್ ರೋಡ್ ಬರ್ತತೆ, ಅಲ್ಲಿಂದ ಒಂದು ಸ್ವಲ್ಪ ಆಟ ಆಡ್ಬೇಕಷ್ಟೇ. ಇವಾಗ ಏನು ಸುಮ್ಮನೆ ಕುರಿ ಹೋದಂಗೆ ಹಿಂದಿಂದೆ ಹೋಗ್ತಿರೋದೆ ಬೈಕು ಆಟೋದಿಂದ ಅಷ್ಟೇ ನೋಡಿ. ಆ ಕಡೆಯಿಂದ ಬರೋ ಅಷ್ಟೇ. ಬೇಗ ಬಂದ್ಬಿಟ್ಟೆ ನಾನೆಲ್ಲ, ಲೇಟ್ ಆಗ್ತದೆ ಅಂದ್ಕೊಂಡಿದ್ದೆ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ 12 ಅವರ್ಗೆ 500 ಕಿಲೋಮೀಟ್ರ್ ಹೊಡೆದಿದ್ದೆ. ಅಂದರೆ 2 ಅವರ್ ವೇಸ್ಟ್ ಹೋದ್ರೂ 10 ಅವರ್ಗೆ 500. ಅಲ್ಲಿ ನಿಲ್ಸಿ ಇಲ್ಲಿ ನಿಲ್ಸಿ ಗ್ರೀಸು ಅದು ಇದು ಅಂತೇಳಿ 2 ಅವರ್ ಹೋದ್ರೂ 10 ಅವರ್ಗೆ 500. ಇಷ್ಟೊತ್ತಿಗೆ ಅಲ್ಲಿ ಟೈಮ್ ಎಷ್ಟು ವೇಸ್ಟ್ ಮಾಡ್ದಂಗೆ ಇದ್ದಿದ್ರು ಇಷ್ಟೊತ್ತಿಗೆ ಒಂದು 50 ಕಿಲೋಮೀಟ್ರ್ ಮುಂದೆ ಇರ್ತಿತ್ತು ಅಷ್ಟೇ. ಕರಿಮಲ ದಾಟ ಹೋಗ್ತಿದ್ದೆ 6 ಗಂಟೆಗೆ. ಬನ್ನಿ ಹೋಗುಮ, ಇನ್ನೇನು ಮಾಡ್ತೀರಾ? 6 ಗಂಟೆ ಇನ್ನೇನು ಗಂಟೆ 7 ಗಂಟೆ ನೋಡೋಣ. ನವಪುರ ಮೇಲೆ ಹೋಗೋಣ, ನವಸರಿ ಮೇಲೆ ಹೋಗೋಣ, ಮಾಲಕರನ್ನ ಹೋಗಿ ಕೇಳೋಣ. ನವಸರಿ ಮೇಲಂತೂ ರೋಡ್ ಸರಿ ಇಲ್ಲ, ಹೆಂಗೆ ಹೇಳ್ತಾನೋ. ನವಾಪುರ ಬಾರ್ಡ್ರ್ ಮೇಲೆ ಹೋಗೋಕ್ಕೆ ಅವ್ರದ್ದು ಬಾರ್ಡ್ರ್ನಾಗ ಭಾರಿ ಕಿರಿಕಿರಿ ಬೇರೆ. ನಗರ ಹೋಗಿ ನಗರ ದಾಟಿ ಯಾವ್ದು ಬರೋದು ರಾವ್ರಿಗೆ ಹೋಗಿ ಯೋಚನೆ ಮಾಡೋಣಂತೆ. ಬನ್ನಿ ಹೋಗೋಣ, ಇನ್ನು 200 ಕಿಲೋಮೀಟ್ರ್ ಹೋಗಿ ಯೋಚನೆ ಮಾಡೋಣಂತೆ. ಫೈನಲ್ಲಿ ಇವಾಗ ಡಬಲ್ ರೋಡಿಗೆ ಬಂದೆ ನೋಡಿ. ಕರಿಮಲ ಗಿರಿಮಲ ಎಲ್ಲ ದಾಟಿ ಇಲ್ಲಿಂದ 80 ಕಿಲೋಮೀಟ್ರ್ ಐತೆ ನಾಸಿಕ್ಕು. ನಾಸಿಕ್ ಅಲ್ಲ ನಗರ. ನಾಸಿಕ್ 230 ಕಿಲೋಮೀಟ್ರ್ ಐತೆ. ಇವಾಗ ಏನು ಮಾಡೋಣ ಅಂದರೆ ಲೋನಿಗೆ ಹೋಗೋಷ್ಟೊತ್ತಿಗೆ ಭಾಳ ಟೈಮ್ ಆಗ್ತತೆ. ಲೋನಿ ಆ ಕಡೆ ರಾಜಸ್ಥಾನಿ ಇದು ಗುಜರಾತ್ ಹೋಟ್ಲ್ ಐತಲ್ಲ, ಅಲ್ಲಿಗೆ ಹೋಗೋಕ್ಕೆ ಭಾಳ ಟೈಮ್ ಆಗ್ತದೆ. ಅದಕ್ಕೆ ಕೋಲಾರ ಬ್ಯಾಂಕ್ ಹತ್ರ ಒಂದು ಜಮ್ಮು ಹಿಮಾಚಲ್ ಡಾಬಾ ಐತೆ, ಅಲ್ಲೋಗಿ ಊಟ ಮಾಡಿ ಮಕ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಹೋಗೋಣ. ನೋಡೋಣ, ಇವಾಗ ಹೋಗಿ ಓನರಿಗೆ ಕೇಳೋಣ ಯಾವ ಕಡೆ ಹೋಗೋಣ ಅಂತೇಳಿ. ನವಸರಿ ಮೇಲೆ ಅಂದರೆ 5 ಗಂಟೆಗೆ ಎದ್ದು ಹೋಗೋಣ, ಅಲ್ಲೇ ಮಕ್ಕೊಂಡು. ಮಾಲೆಗಾಂವ್ ಮೇಲೆ ಹೋಗಂದ್ರೆ ಸೀದಾ ಶಿರಡಿ ಯವಲ ದಾಟಿ ಮಕ್ಕಂಡ್ರಾತು. ಯವಲ ದಾಟಿದ್ಮೇಲೆ ಸೊಯಾಗ್ ಹೋಟೆಲ್ ಐತೆ, ಅಲ್ಲಿಗೆ ಹೋದ್ರಾತು. ಅದೆಲ್ಲ ಭಾರಿ ಟ್ರಾಫಿಕ್ ರೋಡು, ಅದು ಬೆಳಗಿನ ಜಾವದಾಗೆ ಟ್ರಾಫಿಕ್ ಕಮ್ಮಿ ಇರುತ್ತೆ. ಇವಾಗ ನೋಡೋಣ, ಇದೇನು ನಗರ ದಾಟೋಗೋರ್ಗೇನು ಟೆನ್ಷನ್ ಇಲ್ಲ, ಸುಮ್ಮನೆ 80 90 ಸುಯ್ ಏನೋ ಹೋಗ್ತಾ ಇರೋದೆ. ಬನ್ನಿ ನಗರ ದಾಟಿದ್ಮೇಲೆ ಫೈನಲಿ ನಗರಿಗೆ ಬಂದು ಗುರು. ನಗರ್ ಬಂಕ್ನಾಗ ನಿಲ್ಲಿಸ್ದೆ ಡೀಸೆಲ್ ಹಾಕ್ಸೋಣ ಅಂತೇಳಿ. ಇಂದ್ಲ ಒಂಚೂರು ಕತ್ರಿ ಲೂಸ್ ಆಗಿದ್ದು ಅವನ್ನೆಲ್ಲ ಟೈಟ್ ಮಾಡಿದೆ. ಇವಾಗ ಏನಿಲ್ಲ, ಇಲ್ಲೇ ಡೀಸೆಲ್ ಹಾಕ್ಸಿ ಸೈಡ್ ಹಾಕ್ಬಿಡೋದು. ಇಲ್ಲೇ ಸೈಡ್ ಹಾಕಿ ಪಕ್ಕದಾಗ ಹೋಟ್ಲ್ ಐತೆ, ಇಲ್ಲೇ ರಾಜಸ್ಥಾನಿ ಹೋಟ್ಲು, ಮಕ್ಕೊಂಡು ಬೆಳಿಗ್ಗೆ ನೋಡೋದು. ಈಗೇನು ಟೆನ್ಷನ್ ತಂದು ಹೊಡೆಯೋದೇನು ಬೇಕಿಲ್ಲ.
खत्म, bye bye, tata, good bye, गया।